ಶುರು ಕರ್. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ತೀನ್.
ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ನಮ್ಮ ನಗರದ ಪುರಸಭೆಗೆ ಪುರಸಭೆಗೆ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗೌರವಾನ್ವಿತ ನಮ್ಮ ತಾಲೂಕಿನ ಜಿಲ್ಲೆಯ ಎ ಸಿ ಸಾಹೇಬರಾದಂಥ ಹುಲ್ಮನಿ ತಿಮ್ಮಣ್ಣ ಸರ್ ಅವರಿಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪುರಸಭೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಕ್ರಿಯಾಶೀಲ ವ್ಯಕ್ತಿ, ದೇಶದ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿರಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸರ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೇನೆ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು ಆದಂಥ ನಿರಂಜನಿ ಮೇಡಮ್ನವರಿದ್ದಾರೆ, ಅವರು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೇನೆ ಹಗಲಿರುಳು ನಮ್ಮ ನಗರದ ಸ್ವಚ್ಛತೆಗಾಗಿ, ನಮ್ಮ ನಗರದ ಜನರ ಆರೋಗ್ಯಕ್ಕಾಗಿ ದುಡಿಯುವಂಥ ಪೌರ ಕಾರ್ಮಿಕರು ಇರ್ಬೋದು, ನಮ್ಮ ಅಧಿಕಾರಿ ವರ್ಗದವರು ಇರ್ಬೋದು, ಎಲ್ಲ ಪುರಸಭೆಯ ಗೌರವಂತ ಸದಸ್ಯರಿರ್ಬೋದು ಮತ್ತು ಧ್ರುವ ಚಾನಲಿನ ಮಾಲೀಕರು ಮತ್ತು ಮತ್ತು ಬಿತ್ತರಿಸುವಂಥ ಭರತ್ ಇರ್ಬೋದು, ಪತ್ರಿಕಾ ಮಾಧ್ಯಮದವರು ಇರ್ಬೋದು, ಎಲ್ಲರಿಗೂ ಸಹ ನಮ್ಮ ದೇಶದ ಪರವಾಗಿ ಗಣರಾಜ್ಯೋತ್ಸವಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟು ಧ್ವಜಾರೋಹಣನ ನೆರವೇರಿಸಿಕೊಟ್ಟಂಥ ನಮ್ಮ ಗೌರವಾನ್ವಿತ ಹೆಮ್ಮೆಯ ದೇಶದ ಬಗ್ಗೆ, ನಾಡಿನ ಬಗ್ಗೆ ತುಂಬ ವಿಷಯಗಳನ್ನು ತಿಳ್ಕೊಂಡಂಥ ಎ ಸಿ ಸಾಹೇಬರಾದಂಥ ಹುಲ್ಮನಿ ತಿಮ್ಮಣ್ಣ ಸರ್ ಅವರು ನಾನು ಮಾತಾಡಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಭಾರತದ ಎಪ್ಪತ್ನಾಲ್ಕನೆಯ ಎಪ್ಪತ್ತ ಐದನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೂಡ ಮೊಟ್ಟ ಮೊದಲ ಬಾರಿಗೆ ತಿಳಿಸಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರತಕ್ಕಂತಹ ಈ ತಾಲೂಕಿನ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಪಟ್ರಾಜ್ ಗೌಡ್ರವರೇ, ಹಾಗೆಯೇ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ನಿರಂಜನಿ ಅವರೇ, ಹಾಗೆಯೇ ಸದಸ್ಯರಾಗಿರ್ತಕ್ಕಂತಹ ಸುರೇಶಣ್ಣವರೇ, ಹಾಗೆಯೇ ಇಲ್ಲಿ ಹಾಜರಿರ್ತಕ್ಕಂತಹ ಎಲ್ಲ ಪುರಸಭೆಯ ಸಿಬ್ಬಂದಿ ವರ್ಗವೇ, ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗವೇ, ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ, ಸಾರ್ವಜನಿಕ ಬಂಧುಗಳೇ, ನಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಭಾರತದ ಗಣರಾಜ್ಯದ ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮಗೆಲ್ಲ ಗೊತ್ತಿದೆ, ಭಾರತ ಐದು ನೂರಕ್ಕೂ ಹೆಚ್ಚು ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ಈ ಸಂಸ್ಥಾನಗಳನ್ನೆಲ್ಲ ಒಗ್ಗೂಡಿಸಿ ಭಾರತ ಅಂತಕ್ಕಂತಹ ಒಂದು ಭೂಪಟವನ್ನು ನಿರ್ಮಾಣ ಮಾಡುವಲ್ಲಿ ಬಹಳ ದೊಡ್ಡ ದೊಡ್ಡ ನಾಯಕರ ಪಾತ್ರ ಇದೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರು, ಜವಾಹರ್ಲಾಲ್ ನೆಹರೂರವರು, ಅಂಬೇಡ್ಕರ್ ಅವರು, ಇವರೆಲ್ಲರೂ ಕೂಡ ತಮ್ಮ ಬುದ್ಧಿಬಲದಿಂದ, ತಮ್ಮ ಜ್ಞಾನ ಬಲದಿಂದ ಈ ಭಾರತವನ್ನು ಆಧುನಿಕವಾಗಿ ಕಟ್ತಾರೆ. ಬ್ರಿಟಿಷ್ನವರು ಭಾರತೀಯರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟರೆ ಅವರಿಗೆ ಆಳಿಕೊಳ್ಳಲು ಬರೋದಿಲ್ಲ, ಇನ್ನೂ ಇಷ್ಟು ಜಲ್ದಿ ಸ್ವಾತಂತ್ರ್ಯವನ್ನು ಕೊಡಬಾರ್ದು ಅವರಿಗೆ ಅಂತಂದೇಳಿ ಬ್ರಿಟಿಷ್ನ ಪ್ರಧಾನಮಂತ್ರಿ ಚರ್ಚಿಲ್ ಅಂತಕ್ಕಂಥವ್ರು ಹೇಳ್ತಾರೆ. ಚರ್ಚಿಲ್ ಇರ್ಬೋದು ಮೋಸ್ಟ್ಲಿ, ಅವ್ರ ಹೆಸರು ಮರ್ತಿದೆ ನನಗೆ. ಆದರೆ ಭಾರತ ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಸೆಡ್ಡನ್ನು ಹೊಡೆಯೋದ್ರ ಮೂಲಕ, ಅಂದ್ರೆ ಸವಾಲನ್ನು ಹಾಕೋದ್ರ ಮೂಲಕ ಆಧುನಿಕ ಭಾರತ, ಸೂಪರ್ ಪವರ್ ಭಾರತ, ವಿಶ್ವಗುರು ಭಾರತ ಆಗ್ತಕ್ಕಂತಹ ನಿಟ್ಟಿನಲ್ಲಿ ಮುನ್ನುಗ್ಗಿ ಬರ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ ಸಂವಿಧಾನ ಸೂರ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಇವತ್ತು ಭಾರತವನ್ನ ಆಧುನಿಕ ನೆಲೆಗಟ್ಟಿನಲ್ಲಿ ಕಟ್ಟಿದೆ. ಇವತ್ತು ಭಾರತವನ್ನ ಪ್ರಜಾಸತ್ತಾತ್ಮಕ, ಜಾತ್ಯತೀತ ಗಣರಾಜ್ಯವನ್ನಾಗಿ, ಸಮಾಜವಾದಿ, ಯಾವುದೇ ಧರ್ಮ ನಿರಪೇಕ್ಷ, ಯಾವುದೇ ಧರ್ಮ ನಮ್ಮ ದೇಶದ್ದಲ್ಲ, ಎಲ್ಲ ಧರ್ಮಗಳನ್ನು ಒಳಗೊಂಡಂತಹ ದೇಶ ನಮ್ಮದು. ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರಿಗೊಂದೇ ಭಾರತ ಮಂದಿರ, ಶಾಂತಿದಾತನು ಗಾಂಧಿ ತಾತನು ಎದೆಯ ಬಾನಿನ ಚಂದಿರ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಜನಾಂಗದವರು ಕೂಡ ಸರ್ವ ಸಮಾನವಾಗಿ ಬಾಳಬೇಕು. ನೋಡಿ, ಅಲ್ಲಿ ಕೇಸರಿ ಇರ್ತಕ್ಕಂಥದ್ದು, ಬಿಳಿ ಇರ್ತಕ್ಕಂಥದ್ದು, ಹಸಿರು ಇರ್ತಕ್ಕಂಥದ್ದು ಒಂದೊಂದು ಧರ್ಮದ ಪ್ರತೀಕ. ಕೇಸರಿ ಒಂದು ಧರ್ಮ ಆದ್ರೆ ಹಸಿರು ಒಂದು ಧರ್ಮದ ಪ್ರತೀಕ, ಅದರ ಮಧ್ಯದಲ್ಲಿರ್ತಕ್ಕಂಥ ಬಿಳಿ ಕೂಡ ಬಣ್ಣ ಕೂಡ ಒಂದು ಪ್ರತೀಕ. ಆ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ನಮ್ಮ ಭಾರತ ಇದು ಎಲ್ಲ ಅನೇಕತೆಯಲ್ಲಿ ಏಕತೆಯನ್ನು ಹೊಂದಿದೆ. ಇವತ್ತು ಭಾರತ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಸಂವಿಧಾನವನ್ನು ಹೊಂದಿದೆ. ಪ್ರಪಂಚದಲ್ಲಿ ಎಲ್ಲಾದರೂ ಭಾರತ ಇವತ್ತು ನಾಲ್ಕನೇ ಸ್ಥಾನಕ್ಕೆ ಹೋಗಿದೆ. ಯಾವುದರಲ್ಲಿ? ಚಂದ್ರನ ಮೇಲೆ, ಚಂದ್ರನ ದಕ್ಷಿಣ ಧ್ರುವದಲ್ಲಿ ನಮ್ಮ ಉಪಗ್ರಹವನ್ನು ಕಳಿಸುವ ಮಟ್ಟಕ್ಕೆ ನಾವು ಭಾರತೀಯರು ಬೆಳೆದಿದ್ದೇವೆ. ಯಾವ ಭಾರತೀಯರಿಗೆ ಆಳಿಕೊಳ್ಳಲು ಬರುವುದಿಲ್ಲ ಅಂತ ಹೇಳಿದ್ರು ಅವರೇ ಇವತ್ತು ದಿಗ್ಭ್ರಮೆಯಾಗಿ ನಮ್ಮ ಭಾರತವನ್ನು ನೋಡುವಂತಹ ಸಂದರ್ಭ ಬಂದಿದೆ. ಇದೆಲ್ಲ ಈ ಸಂವಿಧಾನದ ಕೊಡುಗೆ. ಇವತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚು ಸಿನಿಮಾಗಳನ್ನು ನಿರ್ಮಾಣ ಮಾಡುವಂಥ ಫ್ಯಾಕ್ಟರಿ ನಮ್ಮ ಭಾರತ. ಅತ್ಯಂತ ಹೆಚ್ಚು ಸಿನಿಮಾಗಳು, ಅಷ್ಟು ಉದ್ಯೋಗಾವಕಾಶಗಳನ್ನು ಕೊಟ್ಟಿದೆ. ಇವತ್ತು ಭಾರತದಲ್ಲಿ ಅತಿ ಹೆಚ್ಚು ಸಾಫ್ಟ್ವೇರ್ ಇಂಜಿನಿಯರನ್ನ ಬೇರೆ ದೇಶಕ್ಕೆ ರಫ್ತು ಮಾಡೋದು ಅದು ನಮ್ಮ ದುರಂತವೂ ಹೌದು, ನಮ್ಮ ಬ್ರೈನ್ ಟ್ರೈನಿಂಗ್ ಅಂತ ಕರಿತೀವಿ, ಪ್ರತಿಭಾ ಪಲಾಯನ. ಆದರೂ ಕೂಡ ನಮ್ಮ ಭಾರತೀಯರು ಏನಾದರೂ ಪರದೇಶದಲ್ಲಿ ಹೇಳ್ತಾರೆ, ಅಮೇರಿಕದಲ್ಲಿ ಏನಾದರೂ ವೈದ್ಯರು ವಾಪಸ್ ಬಂದ್ಬಿಟ್ರೆ, ಸಾಫ್ಟ್ವೇರ್ ಇಂಜಿನಿಯರ್ ವಾಪಸ್ ಬಂದ್ಬಿಟ್ರೆ ಅಲ್ಲಿಯ ಸಿಸ್ಟಮು ಕ್ಷಣಕಾಲ ಅದುರಿ ಹೋಗುವಂಥ ಸಂದರ್ಭ. ಅಂದರೆ ಅಷ್ಟು ಪ್ರತಿಭಾ ಪಲಾಯನ ನಮ್ಮ ಭಾರತದಿಂದ ಆಗಿದೆ. ಭಾರತದ ಕೊಡುಗೆ ಏನಿದೆ? ಭಾರತದ ಕೊಡುಗೆ ಶೂನ್ಯ.
ಅದನ್ನ ಯಾವ ತರ ಅರ್ಥ ಮಾಡ್ಕೋಬೇಕಂದ್ರೆ ಆ ಶೂನ್ಯವನ್ನ ಕೊಟ್ಟದ್ದೇ ಭಾರತ. ಒಂದು ವೇಳೆ ಆ ಶೂನ್ಯ ಕೊಡದೇ ಇದ್ರೆ ಇವತ್ತು ದಶಮಾಂಶ ಪದ್ಧತಿಗೆ ಅರ್ಥನೇ ಇರ್ತಿರ್ಲಿಲ್ಲ. ಹತ್ತನ್ನ ಹತ್ತು ಮುಂದೊಂದು ಸೊನ್ನೆ ಬರೆದ್ರೆ ಹತ್ತಾಗುತ್ತೆ. ಅದೇ ಆ ಸೊನ್ನೆ ಕಂಡುಹಿಡಿದ್ರೆ ಹತ್ತು ಗೆರೆ ಹಾಕ್ಬೇಕಾಗ್ತದೆ, ನೂರು ಗೆರೆ ಹಾಕ್ಬೇಕಾಗ್ತದೆ. ಆ ಸೊನ್ನೆಯನ್ನ ಕಂಡಿರ್ತಕ್ಕಂಥದ್ದು ಭಾರತ. ಇವತ್ತು ಕೋವಿಡ್ನಿಂದ ತತ್ತರಿಸಿ ಹೋದಂಥ ಸಂದರ್ಭದಲ್ಲಿ ಭಾರತ ಅದಕ್ಕೆ ಲಸಿಕೆಯನ್ನ ಕ ಕೊಡೋದ್ರ ಮೂಲಕ ಇಡೀ ಭಾರತವನ್ನ ಒಂದು ವಜ್ರ ಕವಚವನ್ನ ತೊಡಿಸೋದ್ರ ಮೂಲಕ ಭಾರತವನ್ನ ಕಾಪಾಡಿಕೊಂಡಿದೆ. ಇವತ್ತು ಆಧುನಿಕ ಯುಗದಲ್ಲಿ ಭಾರತದ ಕಡೆಗೆ ನಿಬ್ಬೆರಗಾಗಿ ಬೇರೆ ದೇಶಗಳು ನೋಡ್ತಿದ್ದಾವೆ. ಉಕ್ರೇನ್ ಅಂತ ದೇಶದಲ್ಲಿ ಯುದ್ಧ ಬ್ರಿಟಿಷ್ನವರು ಆಳಿದ್ರು, ಅವರೇ ಕೂಡ ಇವತ್ತು ಅವತ್ತಿನ ಅದೇ ದೇಶಕ್ಕೆ ನಮ್ಮ ಇಂಡಿಯಾ ಮೂಲದ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿಯಾಗಿದ್ದಾರೆ. ಇದು ನಾವು ಹೆಮ್ಮೆ ಪಡಬೇಕಾದಂಥ ವಿಷಯ. ಹಾಗೇನೆ ಇವತ್ತಿನ ಆಧುನಿಕದ ಭಾರತದಲ್ಲಿ ಇನ್ನೂ ಸಂವಿಧಾನ ಬಹಳ ಅರ್ಥಗರ್ಭಿತವಾಗಿ ಬರಬೇಕಾಗಿದೆ. ನಾವೆಲ್ಲರೂ ಕೂಡ ಕೇವಲ ಒಂದು ಕಡೆ ಹೇಳ್ತಾರೆ ಹೋಟೆಲ್ ಇದೆ, ಶಾಲೆ ಇದೆ, ಭಾರತದ ಗಣರಾಜ್ಯವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಇವತ್ತಿನ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪುರಸಭೆಯ ಎಲ್ಲ ಆಡಳಿತ ವರ್ಗಕ್ಕೂ, ಇಲ್ಲಿನ ವೇದಿಕೆ ಮೇಲಿನ ತಹಸೀಲ್ದಾರಿಗೂ, ಸದಸ್ಯರಿಗೂ, ತಮಗೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧ್ವಜಾರೋಹಣ ಕಾರ್ಯಕ್ರಮ ಆದಮೇಲೆ ನಾವು ಘೋಷಣೆ ಕೂಗದಿದ್ರೆ ಅದಕ್ಕೆ ಅದು ಕಂಪ್ಲೀಷನ್ ಆಗಲ್ಲ. ಅದಕ್ಕೆ ನಾವೆಲ್ಲರೂ ಒಕ್ಕೋರ್ಲಿಂದ ಜನನೀ ಜನ್ಮ ಭೂಮಿಶ್ಯ ಸ್ವರ್ಗಾದಪಿ ಗರೀಯಸಿ, ತಾಯಿ ಮತ್ತು ತಾಯಿ ನೆಲಕ್ಕಾಗಿ ನಾವು ಯಾವತ್ತೂ ಸಿದ್ಧನಾಗಿರಬೇಕು, ಸ್ವರ್ಗಕ್ಕಿಂತಲೂ ಮಿಗಿಲು. ಹಾಗಾಗಿ ಒಮ್ಮೆ ಜೀವನದಲ್ಲಿ ಅವಕಾಶ ಸಿಕ್ಕರೆ ನಾವು ಗಡಿಯಲ್ಲಿ ನಿಂತ್ಕೊಂಡು ಜೈ ಎಂದು ಹೇಳಬೇಕು ಅಂತಂದೇಳಿ ನಮ್ಮ ಹೃದಯ ಬಯಸುತ್ತೆ, ನಮ್ಮ ಮನಸ್ಸು ಬಯಸುತ್ತೆ. ಅಲ್ಲಿ ನಿಂತ್ಕೊಂಡು ಹೇಳೋದು ಎಷ್ಟು ಇದೆಯೋ ಅದಕ್ಕೆ ಸರಿಸಮನಾದಂಥ ತೂಕ ಕೂಡ ನಾವು ಇಲ್ಲಿ ನಿಂತ್ಕೊಂಡು ಜೈ ಹಿಂದನ್ನ ಹೇಳ್ಬೇಕು. ಎಷ್ಟೋ ಜನ ಇವತ್ತು ಹೋಗೋಣ. ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ. ಧನ್ಯವಾದ.
ನಮ್ಮ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥದ್ದ ನಿಟ್ಟಿನಲ್ಲಿ ಇವತ್ತು ಭಾರತ ದೇಶ ಇಡೀ ವಿಶ್ವಕ್ಕೆ ಎತ್ತರಕ್ಕೆ ಬೆಳೆದಿರುವಂತದ್ದು ನಮಗೆ ಹೆಮ್ಮೆ ಅನ್ನುವಂಥದ್ದನ್ನ ತಿಳಿಸ್ಕೊಟ್ಟು ಇವತ್ತು ನಮಗೆ ತುಂಬಾ ಖುಷಿಯಾಗಿರುವಂತ ವಿಷಯ ಏನಂತಂದ್ರೆ, ಬರೀ ಧ್ವಜಾರೋಹಣ ಮಾಡಿ ನಾವು ಸ್ವೀಟ್ ಕೊಟ್ಟು ಮಾ ಹೋಗಿದ್ರೆ ಏನೋ ಒಂಥರ ಅನ್ಸ್ತಿತ್ತು. ಆದ್ರೆ ನಮ್ಮ ದೇಶದ ಸಾಧನೆಯ ಬಗ್ಗೆ, ನಮ್ಮ ದೇಶ ನಡೆದು ಬಂದ ದಾರಿಯ ಬಗ್ಗೆ ಸವಿಸ್ತಾರವಾಗಿ ಎಲ್ಲರಿಗೂ ತಿಳಿಸಿದಂತಹ ನಮ್ಮ ಗೌರವಾನ್ವಿತ, ನಮ್ಮ ಹೆಮ್ಮೆಯ ದೇಶದ ಬಗ್ಗೆ ಕಳಕಳಿ ಇಟ್ಕೊಂಡಂತಹ ನಮ್ಮ ತಾಲೂಕಿನ ಎ ಸಿ ಸಾಹೇಬ್ರವರಿಗೆ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ತಾಲೂಕು ದಂಡಾಧಿಕಾರಿಗಳ ಸರ್ ಅವರು ಶುಭ ನುಡಿಯನ್ನ ಅಷ್ಟೇ, ಯಾಕೆಂದ್ರೆ ಸಮಯದ ಅಭಾವ ಅವರಿಗೂ ಪಾಪ ಬಹಳ ಇದೆ, ಶುಭ ನುಡಿಯನ್ನ ತಿಳಿಸ್ಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.